ನಾವೇನು ಸನ್ಯಾಸಿಗಳ? ನಾವು ರಾಜಕಾರಣಿಗಳೇ. ಬೇಗ ಈ ಸರ್ಕಾರ ತೊಲಗಕ್ಕೆ ಏನು ಬೇಕೋ ಅಷ್ಟನ್ನು ಕೂಡ ನಾವು ಮಾಡ್ತೀರಿ. ಇನ್ನು 6 ತಿಂಗಳು ಹೋದರೆ ಸಿದ್ದರಾಮಯ್ಯನವರೇ ಗ್ಯಾರಂಟಿ ಇರಲ್ಲ. ಮುಖ್ಯಮಂತ್ರಿಗೆ ಮಾನಸಿಕ ಸ್ಥಿತಿ ಸರಿ ಇದ್ದಿದ್ರೆ ಫಸ್ಟ್ ಡೇನೇ ಹೇಳ್ಬೇಕಾಯ್ತು. ಅವರೇ ಹೇಳಿಕೆ ಕೊಟ್ಟ ಮೇಲೆ ನೀವು ನಂದಲ್ಲ ನಂದಲ್ಲ ಅಂತ ಹೆಂಗಂತೀರ? ಇವತ್ತಿಗೂ ಹೇಳ್ತಾ ಇದ್ದೀರಾ ನಂದಲ್ಲ ನಂದಲ್ಲ ಅಂತೇಳಿ. ಕುರ್ಚಿನ 4 ಜನ ಎಳ್ದಾಗ ಏನಾಗ್ತತೆ? ಕುರ್ಚಿನೇ ಮುರಿದೋತತೆ. ಆ ಸ್ಥಿತಿ ಕರ್ನಾಟಕದಲ್ಲಿ ಆಗ್ತದೆ. ಇನ್ನು 6 ತಿಂಗಳು ಹೋದರೆ ಸಿದ್ದರಾಮಯ್ಯನವರೇ ಗ್ಯಾರಂಟಿ ಇರಲ್ಲ. ಅವ್ರು ಇರೋದೇ ಗ್ಯಾರಂಟಿ ಇಲ್ಲ. ಅವರು 0 ಕೊಟ್ಟರೆ ಎಷ್ಟು, 10 ಕೊಟ್ಟರೆ ಎಷ್ಟೇನು, ಅದಕ್ಕೇನು ಔಟ್ ಗೋಯಿಂಗ್ ರಿಟೈರ್ಡ್ ಆಗುವಂಥ ಸಂದರ್ಭದಲ್ಲಿ ಅವರಿಂದ ನಾವೇನು ಬಯಸಲ್ಲ, ರಾಜ್ಯದ ಜನನೂ ಬಯಸಲ್ಲ. ಫಸ್ಟು ಅವರು ಕೊಡಬೇಕಾಗಿದ್ದು ರಾಜ್ಯ ಸರ್ಕಾರ ಕಳೆದ 2 ವರ್ಷದಲ್ಲಿ ನಾವೇನು ಸಾಧನೆ ಮಾಡಿದ್ದೀರಿ ಅದಕ್ಕೆಷ್ಟು ನಂಬರ್ ಕೊಡಬೇಕು ಅಂದರೆ ನನಗನ್ಸುತ್ತೆ 0ನೂ ಕೊಡೋಕ್ಕಾಗಲ್ಲ. ಇನ್ನೊಂದು ಯಾವ್ದಾನ ಪಾಯಿಂಟ್ ಹುಡುಕ್ಬೇಕು. ಮೈನಸ್ ಹಾಕಿ ಪಾಯಿಂಟ್ ಇಟ್ಟು 0 0 0 0 0 ಕೊಡಬೇಕು. ಆ ಸ್ಥಿತಿಗೆ ರಾಜ್ಯದ ಅಭಿವೃದ್ಧಿಯನ್ನು ನೋಡಿದ್ದೀರಿ. ಕಾನೂನು ಸುವ್ಯವಸ್ಥೆ ಹೆಸರು ಹೇಳ್ದಿದ್ದಂಗೆ ಹೋಗ್ಬಿಟ್ಟಿದೆ. ನಮ್ಮ ಗೃಹ ಸಚಿವರು ಇದ್ದಾರಲ್ಲ, ಅವರು ಗೃಹಕ್ಕೆ ಮಾತ್ರ ಸಚಿವರು, ಅವ್ರ ಗೃಹಕ್ಕೆ ಸಚಿವರು. ಅವರ ಒಂದೇ ಒಂದು ಅದು ಗ್ಯಾರಂಟಿ ಇಲ್ಲ, ಜಿಲ್ಲೆ ಗ್ಯಾರಂಟಿ ಇಲ್ಲ, ತುಮಕೂರು ಗ್ಯಾರಂಟಿ ಇಲ್ಲ, mysuru ತಗೊಂಬಿಟ್ಟಿದ್ದಾರೆ ಇವರು. mysuru, ಚಾಮರಾಜನಗರ ಎಲ್ಲ ನಮ್ಮ ಸಿದ್ದರಾಮಯ್ಯನವರು ಅಲ್ಲ, ಅವರು ಅವರ ಕುಟುಂಬದವರು, ಮಗ ಬೇಲಿ ಹಾಕೊಂಬಿಟ್ಟವ್ರು, ಪೂರ್ತಿ ಬೇಲಿ ಹಾಕೊಂಬಿಟ್ಟವ್ರು. ಇನ್ನು DK Shivakumar ಅವರು ಕನಕಪುರ, ರಾಮನಗರ, ಈ bengaluru ಅವ್ರನ್ನ ಕೋಟೆ ಕಟ್ಕೊಂಬಿಟ್ಟವ್ರೆ. ಅಲ್ಲಿ ಒಳಕ್ಕೆ ಬರಕ್ಕೆ ಬಿಡ್ತಾ ಇಲ್ಲ. ಅಡ್ಗೋಡೆ ಮೇಲೆ ಇಟ್ಟು ಹೇಳಿದ್ದಾರೆ, ನಾನು ಹೋಗ್ತಾ ಇದ್ದೀನಿ ನೀವು ಬನ್ನಿ ಅಂತ ಹೇಳಿದ್ದಾರೆ ಫಸ್ಟು. ಆಮೇಲೆ ನಾನೇ ಕರೆದಿದ್ದೀನಿ ಅಂತ. ಅದನ್ನ ಯಾಕೆ ಮೊದಲೇ ದಿನ ಹೇಳ್ಬೇಕಾಯ್ತು, ಹೇಳಿಲ್ಲ? ಮುಖ್ಯಮಂತ್ರಿಗೆ ಮಾನಸಿಕ ಸ್ಥಿತಿ ಸರಿ ಇದ್ದಿದ್ರೆ ಫಸ್ಟ್ ಡೇನೇ ಹೇಳ್ಬೇಕಾಯ್ತು. ಫಸ್ಟ್ ಡೇ ಏನು ಹೇಳಿದ್ರು? ನಾನು ಕರೆದಿಲ್ಲ ಅಂತ ಹೇಳಿದ್ರು. ಫಸ್ಟ್ ಡೇ ಇನ್ನೊಂದು ಹೇಳಿದ್ರು, ನಮ್ಮ ಈ ಕಾರ್ಯಕ್ರಮ ನಮ್ಗೆ ಸಂಬಂಧನೇ ಇಲ್ಲ ಅಂತೇಳಿ. RDPR secretary ಅಲ್ಲ, ಸಾರಿ, ಇವರು ಏನು DPR secretary press meet ಮಾಡಿ ಹೇಳಿದ್ದಾರೆ. ಮುಖ್ಯ ಸತ್ಯವತಿಯವರು ಮುಖ್ಯಮಂತ್ರಿಗಳ ಅನುಮತಿ ತಗೊಂಡು, ಅನುಮೋದನೆ ತಗೊಂಡು ಈ ಕಾರ್ಯಕ್ರಮಕ್ಕೆ ನಾನು ಮಾಡೋಕ್ಕೆ ಆದೇಶವನ್ನು ಕೊಟ್ಟಿದ್ದೀನಿ, ದಯವಿಟ್ಟು ಎಲ್ಲರೂ ವಿಧಾನಸೌಧಕ್ಕೆ ಬನ್ನಿ. ಆಯಮ್ಮ ಹೇಳಿರೋದು ಸತ್ಯವತಿಯವರು, ದಯವಿಟ್ಟು ಬನ್ನಿ. ಇದಾದ ಮೇಲೆ ಮೆರವಣಿಗೆ ಇರುತ್ತೆ, ಅದಾದಮೇಲೆ ನಾವು KCA stadium ಬನ್ನಿ ಅಂತ. ಈ 3 ಹೇಳಿಕೆಯನ್ನು DPR secretary ಕೊಟ್ಟಿದ್ದಾರೆ. ಯಾರು DPR secretary? IAS officer. ಯಾರ ಅಡಿಯಲ್ಲಿ ಬರ್ತತೆ ಆ ಇಲಾಖೆ? ಮುಖ್ಯಮಂತ್ರಿ ಅಡಿಯಲ್ಲಿ ಬರ್ತತೆ ಇಲಾಖೆ. ಒಬ್ಬ IAS ಅಧಿಕಾರಿ ಮುಖ್ಯಮಂತ್ರಿಗಳ ಸೆಕ್ರೆಟ್ರಿ ಅವರು, ಅವರೇ ಹೇಳಿಕೆ ಕೊಟ್ಟ ಮೇಲೆ ನೀವು ನಂದಲ್ಲ ನಂದಲ್ಲ ಅಂತ ಹೆಂಗಂತೀರ? ಇವತ್ತಿಗೂ ಹೇಳ್ತಾ ಇದ್ದೀರಾ ನಂದಲ್ಲ ನಂದಲ್ಲ ಅಂತೇಳಿ. ನಾವೇನು ಸನ್ಯಾಸಿಗಳ? ನಾವು ರಾಜಕಾರಣಿಗಳೇ. ಬೇಗ ಈ ಸರ್ಕಾರ ತೊಲಗಕ್ಕೆ ಏನು ಬೇಕೋ ಅಷ್ಟನ್ನು ಕೂಡ ನಾವು ಮಾಡ್ತೀರಿ. ಅಂದರೆ ಸರ್ಕಾರನ ಬೀಳ್ಸಕ್ಕೆ ಹೋಗಲ್ಲ, ಅವರೇ ಬಿದ್ದು ಹೋಗ್ಲಿ ಅನ್ನೋದು ಜನಗಳ ಅಭಿಪ್ರಾಯ ಇದೆ, ನಮ್ಮ ಅಭಿಪ್ರಾಯನೂ ಹಂಗೆ.
ಅಲ್ಲ, 6 ತಿಂಗಳಾದ್ಮೇಲೆ ನಾಯಕತ್ವ ಬದಲಾವಣೆನಾ ಅಥವಾ ಸರ್ಕಾರ ಬೀಳುತ್ತೆ ಅಂತ ಕ್ಲಾರಿಟಿ ಇಲ್ಲ.
ನಾಯಕ ಈಗ ಕುರ್ಚಿನ 4 ಜನ ಎಳಿತಾ ಇದ್ದಾರೆ. ಕುರ್ಚಿನ 4 ಜನ ಎಳೆದಾಗ ಏನಾಗ್ತತೆ? ಕುರ್ಚಿನೇ ಮುರಿದೋತತೆ. ಆ ಸ್ಥಿತಿ ಕರ್ನಾಟಕದಲ್ಲಿ ಆಗ್ತದೆ. ತೀರ್ಮಾನ ಅಂತೂ ಮಾಡ್ಕೊಂಬಿಟ್ಟವ್ರೆ ಎಲ್ಲರೂ. ನೆಕ್ಸ್ಟ್ ನಾವು congress ಅವರು ನಾವು ಬರಲ್ಲ, ನಮ್ಮ ಅಭಿವೃದ್ಧಿ ಇರ್ಬೋದು, ಡೆವಲಪ್ಮೆಂಟ್ ಇರ್ಬೋದು, ಲಾಂಡ ಎಲ್ಲ ರೀತಿಯಿಂದ ಜನ ತಿರಸ್ಕಾರ ಮಾಡೋದು ಗ್ಯಾರಂಟಿ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಏನಾದರೂ ಈ ಸರಿ ಆದರೆ ನಾವು ಮುಖ್ಯಮಂತ್ರಿ ಆಗ್ತೀರಿ, ಇಲ್ಲ ಅಂದ್ರೆ ಆಗಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೆ ಚೇರ್ ಎಳಿತಾ ಇದ್ದಾರೆ ಅಷ್ಟೇ.